ಆಗಿರುವಂತ ಪರಮ ಪೂಜ್ಯ ಮಾಳಿಂಗರಾಯ ಅಪ್ಪಾಜಿ ಅವರಿಗೆ ಸಮಸ್ತ ನಿಪನಾಳ ಗ್ರಾಮಸ್ಥರ ಪರವಾಗಿ ಹಾಗೇನೆ ಮಾಳು ನಿಪನಾಳ್ ಅಭಿಮಾನಿ ಬಳಗದ ವತಿಯಿಂದ ತಮಗೆ ಭಕ್ತಿಪೂರ್ವಕ ಅಂತ ನಮನಗಳು. ಹಾಗೇನೆ ನಮ್ಮ ಬೆಂಕಿ ಬಬಲಾದಿ ಮಠದ ಪರಮ ಪೂಜ್ಯ ಸಿದ್ದು ಅಪ್ಪಾಜಿ ಅವರಿಂದ ಇವತ್ತು ಮೂವತ್ತೊಂದನೇ ವಸಂತಕ್ಕೆ ಕಾಲಿಡತಕ್ಕಂತ ಮಾಳು ನಿಪನಾಳ್ ಅವರಿಗೆ ಒಂದು ದೊಡ್ಡವನ್ನ ಹಾರವನ್ನ ಹಾಕಿ ಅವ್ರನ್ನ ಗೌರವಿಸ್ತಾ ಇದ್ದಾರೆ. ಹಾಗೇನೆ ಅವ್ರ ಜೊತೆಗೆ ಸೂರಜನ ಕುಡ್ರಾಣಿರವರು, ಹಾಗೇನೆ ಎಲ್ಲ ಮನೆಯರು ಕೂಡ, ಎಲ್ಲ ಪೂಜ್ಯರು ಕೂಡ ಪಾಲ್ಗೊಳ್ಬೇಕು. ಮಾದೇವನ ಗೊಡೆರವರು ಕೂಡ ಪಾಲ್ಗೊಳ್ಬೇಕು. ದಯವಿಟ್ಟು ಎಲ್ಲ ಪೂಜ್ಯರು ಕೂಡ ಈ ಒಂದು ಸನ್ಮಾನದಲ್ಲಿ ಕಾರ್ಯ ಪಾಲ್ಗೊಳ್ಬೇಕು. ಒಂದು ವಿಶೇಷವಾದಂತ ಹಾರವನ್ನ ಹಾಕುವುದರೊಂದಿಗೆ ಮಾಳು ನಿಪನಾಳ್ ಅವರನ್ನ ಗೌರವಿಸ್ತಾ ಇದ್ದಾರೆ. ಅವರ ಹುಟ್ಟು ಹಬ್ಬಕ್ಕೆ ಶುಭಾಶಯನ್ನ ಕೋರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಕೈಕಟ್ಟಿ ಕೂತಂತ ಪ್ರೇಕ್ಷಕರು ಕೈಬಿಚ್ಚಿ ಜೋರು ಚಪ್ಪಾಳೆಯೊಂದಿಗೆ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥ, ಸನ್ಮಾನವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಸನ್ಮಾನಿತರಾಗಿರುವಂತ ಮಾಳು ನಿಪನಾಳ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಿಂತಂತವ್ರು ಸ್ವಲ್ಪ ಅಲ್ಲಿ ಕರೆಂಟ್ ಐತ್ರಪ್ಪ, ಈ ಕಡೆ ಬರ್ರಿ, ಈ ಕಡೆಗೆ ಮೊಬೈಲ್ದವ್ರ ಬರ್ರಿ. ನಾಳೆ ಎಲ್ಲ ಯೂಟ್ಯೂಬ್ನಾಗ ಸಿಗ್ತತಿ. ಇಪ್ಪತ್ತು ಜನ ಯೂಟ್ಯೂಬರ್ ಅದಾರ. ದಯವಿಟ್ಟು ಅವ್ರೆಲ್ಲಾ ಚಾನೆಲ್ಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ಲ ಬನ್ರಿ ಈ ಕಡೆಗೆ ಮುಂದಿನವ್ರು. ಇಲ್ಲಿ ಸೌಂಡ್ ಕಡೆಗೆ ನಿಂತಂತವ್ರು ಸ್ವಲ್ಪ ಸಹಕಾರ ಮಾಡ್ಬೇಕು. ಈ ಡ್ರೆಸ್ ಆ ಚೈನ್ ಪುಲಿ ಮೇಲೆ ಇರ್ತದ, ದಯವಿಟ್ಟು ಸಹಕಾರ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಸ್ವಲ್ಪ ಬಾನ್ಸರ್ಸ್ ಗಳಿಗೆ ಸಹಕಾರ ನೀಡಬೇಕು. ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಮಾದೇವನ ಗೋಡೇರವರು, ಹೊಳಪ್ಪನ ಉದ್ಯೋಗಗಳವರು ಕೂಡ ಭಾಗಿಯಾಗಬೇಕು. ದಯವಿಟ್ಟು ಬೇಗನೆ. ನಮ್ಮ ಬಬಲಾದಿಯಿಂದ ಆಗಮಿಸಿರುವಂತ ಸಿರಿಸೈಲ್ ಶಿರೋಳ್ರವರು, ಮಲ್ಲು ಹಳ್ಳೂರವರು ಕೂಡ ಪಾಲ್ಗೊಳ್ಬೇಕು. ಧನ್ಯವಾದಗಳು. ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಾನ್ಯರಿಗೆ, ಸನ್ಮಾನವನ್ನ ನೆರವೇರಿಸಿಕೊಟ್ಟಿರುವಂತಹ ಪೂಜ್ಯರಿಗೆ, ಹಾಗೆಯೇ ಅತಿಥಿ ಅಭ್ಯಾಗತರಿಗೆ ಧನ್ಯವಾದಗಳು. ಒಂದು ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಬಾಗೋಜು ಮಠದ ಪೂಜ್ಯರಾಗಿರುವಂತಹ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರಿಂದ ಈಗ ಆಶೀರ್ವಚನ. ದಯವಿಟ್ಟು ಎಲ್ಲರೂ ಈ ಕಡೆ ಬನ್ನಿ. ದಯವಿಟ್ಟು ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಬದಿಭಾಗದಲ್ಲಿ ಬರಬೇಕು. ಬಾಗೋಜುಕೊಪ್ಪ ಅಪ್ಪಾಜಿಯವರಿಂದ ಆಶೀರ್ವಚನ.
ತಂತಿಯಲ್ಲಿ ಸುನಾದವಿದೆ, ಸೋರೆಕಾಯಿಗೆ ಬಿಗಿದಾಗ ಮಾತ್ರ.